ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ 4, 2025ರಂದು ಕಿದ್ವಾಯಿ ಸಂಸ್ಥೆಯ ಮಾಜಿ ನಿರ್ದೇಶಕರಾದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರು ಆಯುರ್ವೇದ ಮೆಡಿಕಲ್ ಕಾಲೇಜು ಮತ್ತು ಸಂಶೋಧನಾ ಕೇಂದ್ರಗಳು ಹೊರತಂದಿರುವ ಆಯುಷ್ ಫಾರ್ you ಎಂಬ ನಿಯತಕಾಲಿಕವನ್ನು ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ mysuru ವಿಶ್ವವಿದ್ಯಾನಿಲಯದ ಕುಲಪತಿಯಾದ ಪ್ರೊಫೆಸರ್ ಎನ್.ಕೆ. ಲೋಕನಾಥ್, ಆದಿ ಚುಂಚನಗಿರಿ ವಿಶ್ವವಿದ್ಯಾನಿಲಯದ ಕುಲಪತಿಯಾದ doctor MA Shekhar, doctor Rajkumar H Garampalli, doctor Shenoy LN, doctor Prasad BS, doctor KS Radhakrishna Ramarao, doctor Venkatakrishna KV, doctor Sudhendra Navale, Chayadevi ಕಾಲೇಜಿನ ಪ್ರಾಂಶುಪಾಲರಾದ ಅಂತೋಣಿ ಪಾಲ್ರಾಜ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಒಂದು ಸುಂದರವಾದ ಕಾರ್ಯಕ್ರಮ. ಭಾರತ TB ಮುಕ್ತ ಭಾರತ, ಇದೊಂದು ದೊಡ್ಡ ಸಂಕಲ್ಪ. ಇದಕ್ಕೆ ನಾನು ಶುಭ ಕೋರ್ತೇನೆ. ಒಂದಿನ ನಾವು ಭಾರತದಲ್ಲಿ TB ಇರಲಾರ್ದ ದಿನಗಳು ನೋಡುವ ಕ್ಷಣಗಳು ದೂರ ಇಲ್ಲ ಅಂತ ಅನಿಸ್ತದೆ. The way this beautiful team under the leadership of Shenoy is working, we will all support Doctor Shenoy, who is doing a wonderful job for the nation. Thank you.
ಅತ್ಯುನ್ನತ ಗೌರವ ವೈದ್ಯಕೀಯ ಕ್ಷೇತ್ರಕ್ಕೆ ವಿಜಯಲಕ್ಷ್ಮಿ ದೇಶಪಾಂಡೆ ಅವರಿಗೆ ಬಂದಿರುವುದು ನಮಗೆಲ್ಲ ಸಂತೋಷ ತಂದಿದೆ. ಇದು ಪದ್ಮಶ್ರೀ ಪ್ರಶಸ್ತಿ ಕೇವಲ ವಿಜಯಲಕ್ಷ್ಮಿ ದೇಶಪಾಂಡೆ ಅವರಿಗೆ ಬಂದಿಲ್ಲ, ಇದು ವೈದ್ಯಕೀಯ ಕ್ಷೇತ್ರಕ್ಕೆ ಬಂದಿದೆ ಹಾಗೂ ವೈದ್ಯಕೀಯ ಕ್ಷೇತ್ರದ ಪ್ರತಿಯೊಬ್ಬ ವೈದ್ಯರಿಗೂ ಬಂದಿದೆ ಅಂತೇಳಿ ನನ್ನ ಭಾವನೆ. ಅವರಿಗೆ ಆ ಪದ್ಮಶ್ರೀ ಪ್ರಶಸ್ತಿ ಬಂದ ಕೂಡಲೇ ನಾವು ದೀಪಾವಳಿಯನ್ನು ನವೆಂಬರ್ ಆಚರಿಸಬೇಕಾಗಿತ್ತು. ಆದರೆ ಆ ದೀಪಾವಳಿಯನ್ನ ಪದ್ಮಶ್ರೀ ಪ್ರಶಸ್ತಿ ಬಂದ ದಿವಸನೇ ಆಚರಿಸಿ ಮುಂದಿನ ದೀಪಾವಳಿಯನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಇವತ್ತು ನಾವು ಹಬ್ಬ ಆಚರಿಸ್ತಾ ಇದ್ದೀವಿ, ಯಾಕೆಂದ್ರೆ ನಮ್ಮ ಮಕ್ಕಳಿಗೆ ಪದ್ಮಶ್ರೀ ಪ್ರಶಸ್ತಿ ಬಂದಿದೆ. ಅದು ಅವರ ಸರಳತೆ, ಅವರ ನಿಗರ್ವತೆ, ಅವರ ಜನಪರ ಕಾಳಜಿಗೆ ಮತ್ತು ಅವರ ಸೇವೆಗೆ ಸಂದ ಗೌರವ. ಈ ಗೌರವ ಸಿಕ್ಕಿದ್ರಿಂದ ಪದ್ಮಶ್ರೀ ಪ್ರಶಸ್ತಿ ತನ್ನನ್ನು ತಾನೇ ಗೌರವಿಸಿಕೊಂಡಿದೆ ಅಂತ ನನ್ನ ಭಾವನೆ. ಇದು ಪದ್ಮಶ್ರೀ ಪ್ರಶಸ್ತಿಗೆ ಅತ್ಯಂತ ಶ್ರೇಷ್ಠ ಜನರು ಇದ್ರೆ ಆ ಪದ್ಮಶ್ರೀ ಪ್ರಶಸ್ತಿಯ ಘನತೆ, ಗೌರವ ಹಾಗೂ ಅದರ ಶ್ರೇಷ್ಠತೆ ಹೆಚ್ಚುತ್ತದೆ. ಆ ಹೆಚ್ಚುವಲ್ಲಿ ವಿಜಯಲಕ್ಷ್ಮಿ ದೇಶಪಾಂಡೆ ಅವರು ಅಗ್ರಗಣ್ಯರಾಗಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗುತ್ತೆ. ಇದೇ ಸಂದರ್ಭದಲ್ಲಿ ನಾವು ನಿಕ್ಷಯ ಅಭಿಯಾನದ ಈ ಶುಭ ಸಂದರ್ಭದಲ್ಲಿ ಪದ್ಮಶ್ರೀ ಪ್ರಶಸ್ತಿಗಿಂತ ಮೊದಲು ನಾವು mysuru ವಿಶ್ವವಿದ್ಯಾನಿಲಯ, KARNATAKAದ ಅತ್ಯಂತ ಹಳೆಯ ವಿಶ್ವವಿದ್ಯಾನಿಲಯ, 100 ವರ್ಷ ದಾಟಿದ KARNATAKAದ ಪ್ರಥಮ ವಿಶ್ವವಿದ್ಯಾನಿಲಯ, ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿದಂಥ ವಿಶ್ವವಿದ್ಯಾನಿಲಯ. ಅಲ್ಲಿ ನಾವು ಗುಲ್ಬರ್ಗದಲ್ಲಿ ಜನಿಸಿದಂತಹ ನಮ್ಮ ವಿಜಯಲಕ್ಷ್ಮಿ ದೇಶಪಾಂಡೆ ಅವರಿಗೆ KARNATAKAದ ಮುಖ್ಯ ಪಟ್ಟಣ, ಹಿಂದಿನ ಕಾಲದಲ್ಲಿ ಇದೇ ರಾಜಧಾನಿಯಾಗಿತ್ತು. ಆ ರಾಜಧಾನಿಯಲ್ಲಿ ಅವರಿಗೆ ತವರೂರಿನ ಗೌರವ, ತವರೂರಿನ ಆದರ, ತವರೂರಿನ ಅಭಿಮಾನ, ತವರೂರಿನ ಅತ್ಯುನ್ನತ ಒಂದು ಪ್ರಶಸ್ತಿಯನ್ನ ಇವತ್ತು ನಾವು ಧನ್ವಂತರಿ, ಅಭಿನವ ಧನ್ವಂತರಿ ಅಂತ ಪ್ರಶಸ್ತಿ ಪ್ರದಾನ ಮಾಡುವುದರೊಂದಿಗೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿ ಮುಂದಿನ ದಿನಗಳಲ್ಲಿ ಭಾರತ ರತ್ನ ಸಿಗಲಿ ಅಂತೇಳಿ ನಮ್ಮೆಲ್ಲರ ಹಾರೈಕೆಯೊಂದಿಗೆ ಅವರನ್ನು ನಾವು ಇವತ್ತು ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀವಿ. ಮತ್ತು ನಿಕ್ಷಯ ಅಭಿಯಾನದಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡಿದ್ದು ನಿಕ್ಷಯ ಅಭಿಯಾನಕ್ಕೆ ಒಂದು ಆದರ್ಶಪ್ರಾಯವಾಗಿದೆ. ಮತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ವಿಜಯಲಕ್ಷ್ಮಿ ದೇಶಮಾನೆಯವರ ಒಂದು ಆಗಮನ ಹಾಗೂ ಅವರ ಆತಿಥ್ಯ ಈ ಕಾರ್ಯಕ್ರಮಕ್ಕೆ ಒಂದು ಶ್ರೇಷ್ಠ ಹೆಗ್ಗುರುತಾಗಿದೆ ಅಂತ ನನಗೆ ಅನಿಸುತ್ತೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, mysuru ಜನತೆ ಪರವಾಗಿ ನಾಗರಿಕ ಸನ್ಮಾನವನ್ನು ಮಾಡುತ್ತಾ, ಅವರು ಪದ್ಮಶ್ರೀ ಪ್ರಶಸ್ತಿ ಪಡೆದ ಮೇಲೆ ಮೈಸೂರಿನಲ್ಲಿ ಅತ್ಯಂತ ದೊಡ್ಡ ಒಂದು ನಾಗರಿಕ ಅಭಿನಂದನಾ ಸಮಾರಂಭವನ್ನು ನಾವು ಏರ್ಪಡಿಸ್ತೀವಿ ಅಂತ ಹೇಳಿ ಅವರಿಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಇಲ್ಲಿ ಬಂದಿದ್ದಕ್ಕೆ ವಿಶೇಷವಾಗಿ ಅಭಿನಂದಿಸ್ತಾ ಇದ್ದೀವಿ.
ಧನ್ಯವಾದಗಳು.
ಇವತ್ತು ನಿಕ್ಷಯ ಕಾರ್ಯಕ್ರಮ, ಇದು 100 ದಿವಸದ ಕಾರ್ಯಕ್ರಮ. ಡಿಸೆಂಬರ್ 13ರಿಂದ ಮಾರ್ಚ್ 23ರವರೆಗೆ 100 ದಿವಸದ ಕಾರ್ಯಕ್ರಮ. ಇದನ್ನ ಚಾಲನೆ ನೀಡಿದವರು ಪ್ರಧಾನಿ ನರೇಂದ್ರ ಮೋದಿಯವರು. ನರೇಂದ್ರ ಮೋದಿಯವರು ಚಾಲನೆ ನೀಡಿದ ಈ ಕಾರ್ಯಕ್ರಮ, ಇದರಲ್ಲಿ ನಾವು ನಿಕ್ಷಯ ಅಂತದ ಕ್ಷಯರೋಗ ಭಾರತದ ನಿರ್ಮೂಲನೆ ಆಗಬೇಕು ಹಾಗೂ ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಬೇಕು ಹಾಗೂ ಆರೋಗ್ಯವಂತ ಸಮಾಜಕ್ಕೆ ಕಾರಣೀಭೂತ ಇದಕ್ಕೆ ತೊಂದರೆ ನೀಡಿದಂತ ನಿಕ್ಷಯದ ಕ್ಷಯ ಆಗಬೇಕು ಅಂತ ಹೇಳುವಂತ ಒಂದು ಕಾರ್ಯಕ್ರಮ ಇದು. 100 ದಿವಸ ಕಾರ್ಯಕ್ರಮದಲ್ಲಿ ವೈದ್ಯರೊಂದಿಗೆ ಸಂವಾದ, ವೈದ್ಯರಿಗೆ ವಿಶೇಷ ತರಬೇತಿಗಳು, ಹಾಗೆ ಸಾರ್ವಜನಿಕರಿಗೆ ಬೀದಿ ನಾಟಕ, ಹಾಗೆ ಸ್ಪ್ಲಾಶ್ ಮಾಬು, ಅದೇ ತರ ಸಾರ್ವಜನಿಕರಲ್ಲಿ ಮಾನವ ಸರಪಳಿ, ಅದೇ ತರ ಸ್ಪ್ಲಾಶ್ ಮಾಬ್ ಮಾಡ್ತೀವಿ. ಅದೇ ತರ ಒಂದು ದಿವಸದ ಬೀದಿ ನಾಟಕಗಳನ್ನು ಮಾಡುವಂತ ಕಾರ್ಯಕ್ರಮ. ಈ ತರ ನೂರಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದರ ಪಾರ್ಟ್ ಆಗಿ ಇದು 2 ದಿವಸ ನ್ಯಾಷನಲ್ ವರ್ಕ್ಶಾಪ್ ಇದೆ. ಇದು ಇವತ್ತು ಇಲ್ಲಿ ಮೈಸೂರಿನಲ್ಲಿ, ಹಾಗೆ 8ನೇ ತಾರೀಕು ಉಡುಪಿಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಅದನ್ನು ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರು ಉಡುಪಿಯಲ್ಲಿ 8ನೇ ತಾರೀಕು ಅದನ್ನು ಉದ್ಘಾಟನೆ ಮಾಡಲಿದ್ದಾರೆ. ಈ ಎಲ್ಲ ಕಾರ್ಯಕ್ರಮಕ್ಕೆ KARNATAKA ಜನತೆ ಭಾಗವಹಿಸಬೇಕು ಹಾಗೆ ಆಶೀರ್ವದಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ. ನಾನು ಡಾಕ್ಟರ್ ಲಕ್ಷ್ಮೀನಾರಾಯಣ ಶೆಣೈ, ನಿಕ್ಷಯ ಸ್ಟೇಟ್ ಕೋಆರ್ಡಿನೇಟರ್ ಹಾಗೆ Government Ayurveda Research Centre director, assistant director ಆಗಿದ್ದೇನೆ. ಮೈಸೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ.
ಈ ದಿನ ಈ ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ಟಿಬಿ ಮುಕ್ತ ಭಾರತವನ್ನು ಮಾಡಬೇಕಂತೇಳಿ ಇಡೀ ಭಾರತದಾದ್ಯಂತ ಕೂಗು ಕೇಳಿ ಬರ್ತಾ ಇದೆ. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳು ಇದನ್ನ ಟಿಬಿ ಮುಕ್ತ ಭಾರತವನ್ನಾಗಿ ಮಾಡಬೇಕಂತೇಳಿ ಅನೇಕ ಆರೋಗ್ಯ ಇಲಾಖೆಗಳ ಕೈ ಜೋಡಿಸಿ ಕಾರ್ಯಕ್ರಮವನ್ನು, ಜಾಗೃತಿ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಾರೆ. ಈ ದಿನ ನಮ್ಮ ವಿಶ್ವವಿದ್ಯಾನಿಲಯದ ಈ ವಿಜ್ಞಾನ ಭವನದಲ್ಲಿ ಈ ಒಂದು ರಾಷ್ಟ್ರೀಯ ಕಾರ್ಯಾಗಾರ ನಡೀತಾ ಇದೆ. ಈ ರಾಷ್ಟ್ರೀಯ ಕಾರ್ಯಾಗಾರದಲ್ಲಿ ವಿಶೇಷವಾಗಿ ಡಾಕ್ಟರ್ ವಿಜಯಲಕ್ಷ್ಮಿ ದೇಶಮಾನೆ ಅವರು ಈಗ ತಾನೇ ಪದ್ಮಶ್ರೀ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರಿಗೆ ಇವತ್ತು ಆಯುಷ್ ಇಲಾಖೆ ಅಭಿನವ ಧನ್ವಂತರಿ ಪ್ರಶಸ್ತಿ ನೀಡಿದೆ. ಆ ಪ್ರಶಸ್ತಿ ಪತ್ರವನ್ನು ಓದುವಂತ ಸೌಭಾಗ್ಯ ನನಗೆ ಇವತ್ತು ಸಿಕ್ತು. ಇಂತಹ ಬಹಳ ಸರಳ ಸಜ್ಜನಿಕೆ ಮತ್ತು ಸಾಧನೆಗೈದಂತಹ ಇಂಥ ಧೀಮಂತ ಮಹಿಳೆಯರಿಗೆ ನೀಡಿದಂತಹ ಈ ಪ್ರಶಸ್ತಿಯ ಪತ್ರವನ್ನು ಓದುವಂಥ ಸೌಭಾಗ್ಯವನ್ನು ನನಗೆ ಸಿಕ್ಕಿದ್ದಕ್ಕೆ ನಾನು ನಿಜವಾಗ್ಲೂ ಆಯುಷ್ ಇಲಾಖೆಗೆ ಕೃತಜ್ಞನಾಗಿದ್ದೇನೆ. ಜೊತೆಯಲ್ಲಿ ಈ ಕಾರ್ಯಗಳ ಯಶಸ್ವಿಯಾಗಲಿ, ಒಂದು ಹೊಸ ವೈದ್ಯಕೀಯ ಲೋಕಕ್ಕೆ ಬೇಕಾದಂಥ ಒಂದು ಮೆಡಿಸಿನ್ ತರಲಿ ಅನ್ನೋದೇ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಶುಭ ಹಾರೈಸ್ತೇನೆ. Doctor Antony Paulraj, Principal, Chayadevi B.Ed College and Syndicate Member, Mysuru University.
TB involves exclusively lung parenchyma and tracheobronchial tree, and even a miliary TB, which is extensive involvement of lung lesion, and both extrapulmonary TB with pulmonary TB we classified as a case of pulmonary TB, and extrapulmonary TB which involves the organs other than the lung, example like pleura, lymph node, intestine, GI tract, joint, bones and meninges, and even tuberculous intrathoracic lymphadenopathy, that is mediastinum or hilar, or even a tuberculous pleural effusion without the radiographic abnormalities, the lung constitute the extrapulmonary TB. And certain case definitions, this is used only as a substitute for amikacin when it is not available or resistance to the amikacin present, we use streptomycin. And what is drug susceptibility test? DST, which is referred to the in vitro testing, where we use phenotypic method for determining the susceptibility. And coming to the drug resistant TB, that is DRT, refer to the in vitro testing where we use molecular method to detect the resistance pattern.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.